ಆಗಿದ್ದಾವೆ. ಬೀಸುವ ಕಲ್ಲಿಗೆ ನಾ ಮುಂದ ನೀ ಮುಂದ, ಸಣ್ಣ ಬಿದರಿನ ಮರ ಮುಂದ, ಸಣ್ಣ ಬಿದರಿನ ಮರ ಮುಂದ ಇಟ್ಟಗೊಂಡು ನೆನದೇನೋ ತಾಯಿ ತಂದೀನ, ನೆನದೇನೋ ತಾಯಿ ತಂದೀನ. ಇದು ಒಂದು ಕಡೆಗೆ ಒಂದು ಧಾಟಿ ಆದ್ರೆ, ಬೀಸುವ ಕಲ್ಲಿಗೆ ನಾ ಮುಂದ ನೀ ಮುಂದ, ಸಣ್ಣ ಬಿದರಿನ ಮರ ಮುಂದ, ಸಣ್ಣ ಬಿದರಿನ ಮರ ಮುಂದ ಇಟಗೊಂಡು ನೆನದೇನೋ ತಾಯಿ ತಂದೀನ, ನೆನದೇನೋ ತಾಯಿ ತಂದೀನ. ಏಳುತ್ತಲೇ ಎದ್ದು ಯಾರ್ಯಾರ ನೆನೆಯಲಿ, ಎಳ್ಳು ತಿರುಗಿ ಬೆಳೆಯೋಳ, ಎಳ್ಳು ತಿರುಗಿ ಬೆಳೆಯೋಳ, ಭೂಮಿ ತಾಯಿನ ಎದ್ದೊಂದ ಗಳಿಗೆ ನೆನದೇನ, ಎದ್ದೊಂದ ಗಳಿಗೆ ನೆನದೇನ. ಇದು ಒಂದು ಧಾಟಿ. ಒಟ್ಟಾರೆ ಒಂದು ಜನಪದ ತ್ರಿಪದಿಯನ್ನ 24 ಧಾಟಿಗಳಲ್ಲಿ ಹಾಡಬಹುದು. ಹಂತಿ, ಗೀಗಿ, ಲಾವಣಿ, ಚೌಕಿ, ಸೋಬಾನ. ದಂಡಿಗೋಗತೇನೆ ರಂಗ ಬಂಡಿ ಸುದ್ದ ಮಾಡಿ, ಬಡಿಗಾರ ಅಣ್ಣಯ್ಯನ ಕರೆದು ತಾ ಹೇಳ್ಯಾಳ, ಬಂಡಿಯ ಸುದ್ದ ಮಾಡ ನೀನ. ದಂಡಿಗೋಗತೇನೆ ರಂಗ ಬಂಡಿ ಸುದ್ದ ಮಾಡಿ. ಸಲಿಂಗ ದ್ಯಾಮವ್ವ ನಿನ ಗುಡಿಯ, ದುರ್ಗವ್ವ ನಿನ ಗುಡಿಯ, ಹೊಸ ಗುಡಿಯ ಯಾರ ಕಟ್ಟಿಸ್ಯಾರೆ, ಮಾನೇವ ಉಣುವಂತ ರೈತರೇ. ಸಲಿಂಗ. ನೋಡಿ, ನಮ್ಮ ತಾಯಿಯಂದಿರು ಹಾಡ್ತಿದ್ರು. ಓದು ಬರಹ ಬಾರದಿರ್ತಕ್ಕಂಥ, ದಪ್ಪದಡಿ ಸೀರೆ ಉಟ್ಟಿರ್ತಕ್ಕಂಥ ನಮ್ಮವ್ವಂದಿರು ಹಾಡಿರ್ತಕ್ಕಂಥ ಹಾಡುಗಳು. ಯವ್ವ, ನಿಮ್ಗೆ ಯಾರು ಕಲಿಸಿದ್ರು ಅಂತ ಕೇಳಿದ್ರೆ ನಮ್ಮವ್ವ ಅಂತಾಳ. ನಿಮ್ಮವ್ವಗ ಅವರವ್ವ ಅವರವ್ವ ಅಂತ ಹೇಳ್ಕೊಂತ ಹೋಗೋದೈತಲ್ಲ, ಅಜ್ಜಿಯಿಂದ ಮಗ, ಅಮ್ಮನಿಂದ ಅವ್ವಗ, ಅವ್ವ ತನ್ನ ಬಳಗಕ್ಕ ಕಲಿಸಿ ಪೀಳಿಗೆ ಪೀಳಿಯಾಗಿ ಚಾಚದ ಅನ್ನೋದೇ ಮೂಲ ಜನಪದ ಅನ್ನೋದನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ, ಒಬ್ಬ ಜನಪದ ಗರತಿ ತನ್ನ ನೀತಿ ಹಾಡನ್ನು ಹೆಂಗ್ ಹಾಡ್ತಾ ಅಂತಂದ್ರೆ, ಶಿವ ಕೊಟ್ಟ ಕಾಲಕ್ಕ ಉಟ್ಟು ಉಂಡಿರಬೇಕ, ಶಿವ ಕೊಟ್ಟ ಕಾಲಕ್ಕ ಉಟ್ಟು ಉಂಡಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ. ಎಷ್ಟುಂಡರೆಂದು ಅನಬ್ಯಾಡ, ಎಷ್ಟುಂಡರೆಂದು ಅನಬ್ಯಾಡ ನನ್ನ ತಾಯಿ. ಇವು ಮೂರು ಶಿವನಿಗೆ ಮುಟ್ಯಾವ, ಶಿವನ ಸದರಿಗೆ ಮುಟ್ಯಾವ. ಶಿವ ಕೊಟ್ಟ ಕಾಲಕ್ಕ ಉಟ್ಟು ಉಂಡಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ. ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಬಂಗಾರ ಬಳಿಯಿಟ್ಟು ಬಡವರಿಗೆ ಬೈಬ್ಯಾಡ, ಬಂಗಾರ ಬಳಿಯಿಟ್ಟು ಬಡವರಿಗೆ ಬೈಬ್ಯಾಡ. ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ ನನ್ನ ಮಗಳ. ಬಂಗಾರದ ಗುಣ ನಿನಗ ಬರಬೇಕ, ಬಂಗಾರದ ಗುಣ ನಿನಗ ಬರಬೇಕ. ಲೋಕದಾಗಿರೋ ತನಕ ಬೇಸಾಗೆ ಇರಬೇಕ, ಲೋಕದಾಗಿರೋ ತನಕ ಬೇಸಾಗೆ ಇರಬೇಕ. ಸಾಕಾಗಿ ಶಿವನ ಸದರಿಗೆ, ಸಾಕಾಗಿ ಶಿವನ ಸದರಿಗೆ ಹೋಗಾಗ ಮಂದಿ ಬಾಯಾಗ ಇರಬೇಕ, ಮಂದಿ ಬಾಯಾಗ ಇರಬೇಕ. ಆದಾವ ನಮ್ಮ ಜ್ವಾಳ ಉಳುದಾವ ನಮ್ಮ ಹಾಡ, ಆದಾವ ನಮ್ಮ ಜ್ವಾಳ ಉಳುದಾವ ನಮ್ಮ ಹಾಡ. ಈಗ ಸಾಕವ್ವ ನಿನಕಲ್ಲ, ಈಗ ಸಾಕವ್ವ ನಿನಕಲ್ಲ. ಕೈಯಾನ ಹಾಕಿ ದುಂಗೂರ ಸೌದಾವ, ಹಾಕಿ ದುಂಗೂರ ಸೌದಾವ. ಕಲ್ಲು ಕೊಟ್ಟಮ್ಮಗ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ. ಈ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ.
ಇಲ್ಲ.